Hi hello friends, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಅದೆಲ್ಲ ಇವಾಗ ಶುರು ಮಾಡಿ. ನಾನು ನಿಮ್ಮ Ganavivijay. ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ದಲೆ.
ಸೊ ನೋಡಿ ಗೈಸ್, ಇದು ಸಂಡೇ ವ್ಲಾಗು ಇವಾಗ ಶುರು ಮಾಡ್ತಿದ್ವಿ. ಈ ವರ್ಷದ ಕೊನೆ ವಿಡಿಯೋ ನಿಮ್ಗೊಂದು 2 ದಿನ ಆದಮೇಲೆ ಬರುತ್ತೆ. ನೆನ್ನೆ ವಿಡಿಯೋ ಒಂದಿದೆ, ಅದನ್ನು ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ, ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇಲ್ಲ. ನಮ್ಮ ದಿವ ನೋಡಿ ಆಯಿಲ್ ತಿಕ್ಕಿಸ್ಕೊಂಬಿಟ್ಟು ಇಲ್ಲಿ ನಿಂತಿದ್ದಾನೆ, ಬರ್ತಾ ಇಲ್ಲ ಅಂತ.
ಅದಕ್ಕೆ ಮುಖ ಅನ್ನಕ್ಕೆ ಪುಕ ಪುಕ ಒರ್ಸಕ್ಕಾಗೆ.
ಸೊ ಹಾಗೆ ನಮ್ಮ ದಿವಂಗೆ ಏನಾಗಿತ್ತು ಅಂತ ಕೇಳ್ತಿದ್ರಲ್ವಾ, ತೋರ್ಸಮ್ಮನೆ ನಿನ್ಗೆ ಏನಾಗಿತ್ತು ಅಂತ.
ನೀನೇ ಹೇಳಿ, ಏನ್ ಮಾಡಿದ್ಲು ಅಮ್ಮ?
ಇದು ಒಂದು ದಿವ ಊರಲ್ಲಿದ್ದಾಗ ಕಾಫಿ ಚೆಲ್ಕೊಂಬಿಟ್ಟಿದ್ದ ಗೈಸ್. ನೋಡಿ ಇಲ್ಲಿ ಯಾವ ರೀತಿ ಆಗಿದೆ ಅಂತ. ಇದನ್ನು ಹೇಳಿರಲಿಲ್ಲ ನಿಮಗೆ, ಅದಕ್ಕೆ ನೋಡೋಕ್ಕಾಯ್ತಿರ್ಲಿಲ್ಲ. ಇವಾಗ ಫುಲ್ ವಾಸಿ ಆಗಿದೆ ಇದು.
ಆ ಫೋಟೋ ನೋಡ್ಬಿಟ್ರೆ ಸಾಕು ಫ್ರೆಂಡ್ಸ್, ನಿಮ್ಗೆ ಅಷ್ಟು ನೋಡಕ್ಕಾಗಲ್ಲ, ಹಂಗಾಗುತ್ತೆ
ನೋಡೋಕ್ಕಾಗಲ್ಲ, ಹಂಗೈತೆ ಅದು, ಹಾಕಲ್ಲ ನಾವು ಫೋಟೋನ. ಸೊ ಇದು ಕಾರಣಕರ್ತರಾದ ಗಾನವಿ ಅವರು ಇಲ್ಲಿ ಕೂತಿದ್ದಾರೆ ನೋಡಿ.
ಫ್ರೆಂಡ್ಸ್. ನಾನು ಕಾಫಿ ಇಟ್ಕೊಂಡ್ ಕುಡಿತಿದ್ದೆ, ಅದನ್ನೇ ಎಳ್ಕೊಂಡು ಅವನ್ ತಪ್ಪದು, ನಾನ್ ಮಾಡ್ದೆ ಅಂತ ಎಲ್ಲ ಇದೆ ಅಷ್ಟೇ.
ಹಾಂ ಕೇಳು ದಿವಾ, ಯಾರು ಮಾಡಿದ್ದು ಗಾಯನ?
ನಾನು.
ಏ ನೀನಲ್ಲ ಮಗನೇ, ಅಮ್ಮ. ಅಮ್ಮ ಅವ್ರಿಗೆ ಯಾಕೆ ಹೊಡಿತಿದ್ಯಾ? ಅವ್ರೇನ್ ಮಾಡಿದ್ರು?
ಯಾರೋ ಮಾಡಿದ್ದು? ನಾನೇನವ?
ಹ್ಞೂ ಆಯ್ತು ನೀನು.
ಅವ್ನು ನೋಡಿ ಎಷ್ಟು ಸತ್ಯ ಒಪ್ಕೋತಾನೆ. ನಮ್ ದಿವ ಹಂಗೇನೆ ಫ್ರೆಂಡ್ಸ್, ಅವ್ನ್ ಮಾಡ್ಕೊಂಡ್ರೆ ತಪ್ಪತ್ ಅವನ ಹೆಸ್ರನ್ನೇ ಹೇಳ್ಕೊತಾನೆ.
ಹಾಂ
ಇಲ್ಲ ಅಂದ್ರೆ ಅಮ್ಮ ಮಾಡಿದ್ದು, ಅಪ್ಪ ಮಾಡಿದ್ದು, ಇಲ್ಲಾಂದ್ರೆ ಮಾಮ ಮಾಡಿದ್ದು ಆತರ ಹೇಳ್ಕೊತಾನೆ. ಅವನೇ ಮಾಡ್ಕೊಂಡಿದಲ್ವಾ, ಅದಕ್ಕೋಸ್ಕರ
ನೋಡಿ ಸುಳ್ಳು ಹೇಳ್ತಾಳೆ ಅಂದ್ರೆ ಅಳ್ತಾ ಇರೋದು. ಹಲೋ ಮಗನೇ, ಸುಳ್ಳು ಹೇಳ್ತೈತೆ ಅಂತ. ಆ ಏನು ಮುಖ ಆಯಿಲ
ಮುಖ ಅಂತೆ ಫ್ರೆಂಡ್ಸ್, ಮುಖನ ಆಯಿಲ್ ಹಾಕ್ಬಿಟ್ಟಿದೀನಿ ಮುಖಕ್ಕೆ, ಮೈಕೈಗೆಲ್ಲ ಆಯಿಲ್ ಹಾಕ್ಬಿಟ್ಟಿದೀನಲ್ಲ, ಬೇಬಿ ಆಯಿಲು ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಚಿದ್ದೀನಲ್ಲ, ಅದ್ರಿಂದ ಮುಖ ತೊಳಿಬಾ ಮುಖ ತೊಳಿಬಾ ಅಂದ್ರೆ ನೀರ್ ಕಾಯಕ್ ಇಟ್ಟಿದೀನಿ ಮಗ್ನೆ, ನಿಮ್ಗೆ ಪಾಪಕ್ಕೆ ಇಬ್ರಿಗೂ ಸ್ನಾನ ಮಾಡಿಸ್ತೀನಿ, ಅವಾಗ ಎಲ್ಲ ಹೊಂಟೋಗುತ್ತೆ.
ನೋಡಿ ಗೈಸ್, ಇವನು ಹೆಂಗಿದ್ದಾನೆ, ಯಾವ ಕಾಲದಲ್ಲಿ ಇದ್ದಾನೆ ಅಂತ. ಆಯಿಲ್ ತಿಕ್ಕಿದ್ರು ಕಳ್ತಾ ಇದ್ದಾನೆ. ಆದ್ರೆ ಈ ಗೊಂಬೆ ನೋಡಿ, ಇದು ತಿಕ್ಕಿಸ್ಕೊಂಡು ಆರಾಮಾಗಿ ಕೂತೈತಿದ್ದು. ಇನ್ನು ಎಷ್ಟು ಬೇಕಾದ್ರೂ ತಿಕ್ಕಿ ಅಂತ ಇದ್ದಿದ್ದು ಅಲ್ವೇನಾ? ಓಯ್
ಆ ಸಣ್ಣ ಮುಚ್ಚು, ಆ ಸಣ್ಣ ಹುಡ್ಗಂಗೆಲ್ಲ ಇದು ನಿಂತಿಲ್ಲ.
ಅಲ್ಲಿ ಅವ್ರ ಅಜ್ಜಿ ತಾತನ ಮುದ್ದು ಜಾಸ್ತಿ ಆಗ್ಬಿಟ್ಟು ಹೇಳಿದ ಮಾತ ಕೇಳ್ತಾ ಇಲ್ಲ. ಅಳ್ಬಾರ್ದು ಮಗನೇ. ಬೇಬಿ ಆಯಿಲ್ ಮತ್ತೆ ಕೊಬ್ಬರಿ ಎಣ್ಣೆ.
ಮುಚ್ಚು ಬಾಯಿ.
ಏನ್ ಗೊತ್ತಾ ಗೈಸ್, ಸ್ನಾನ ಮಾಡಿಸಿ ಬೇಗ ಫಸ್ಟ್ ಅಂತ ಅಳ್ತಾ ಇರೋದು ಇಲ್ಲ.
ಫಸ್ಟ್ ಫ್ರೆಂಡ್ಸ್ ಸ್ನಾನ ಮಾಡ್ಸಕ್ಕೆ ಎಷ್ಟು ಬೇಬಿ ಆಯಿಲ್ ಎಲ್ಲ ಹೆಂಗ್ ತೆಗಿಸ್ಕೊಳ್ಳೋದು ಇವಾಗ ನೋಡಿ.
ಹಾ ಖುಷಿ ಪಡೋನು, ಎಣ್ಣೆ ಅಂದ್ರೆ ಅಳ್ತಾನೆ.
ತಾತಜ್ಜಿ ಮುದ್ದು ಅಷ್ಟೊಂದ್ ಮುದ್ದು ಮಾಡಿ ಕಳ್ಸಾರ ಅವ್ರು.
ಹಾ ಅಮ್ಮ ಹೊಡಿಲ್ಲ? ಹಾ ಆಯ್ತು, ಹೊಡಿತೀನಿ ಬಿಡು.
ನಾನ ಕಳ್ಳ ಬೇಬಿ ಆಯಿಲ್
ಇವನಿಗೆ ಹಾಕ್ಲಿ, ಇವನಿಗೆ ಪಾಪಗೆ ಹಾಕ್ತೀನಿ
ಸ್ನಾನ ಮಾಡ್ಕೊಳ್ಳೋ ಬಿಡು ಇವಾಗ.
ಬಾ. ಅದು ನೀರು ಬಿಟ್ಟಿದ್ದೀನಿ ತಾನೆ.
ಎಷ್ಟೊಂದ್ ಕೊಡ್ತೀರಾ ನೀವು?
ಆಯ್ತು ಬಿಡು ಮಗನ, ಸ್ನಾನ ಮಾಡಿಸ್ತೀನಿ ಬಾ. ಸುಡೋ ಹೂಯಿ ಅಲ್ವಾ, ತಣ್ಣಗಿರೋ ಹೋಯ್ತೀವ. ಅಮ್ಮ ಮಗ ಇಬ್ರು ಬಟ್ಟೆಯ ಒಗೆಕ್ ಹಾಕಿದ್ರು, ಇವಾಗ ತುಂಬ್ತಾ ಇದ್ರೆ. ಇದು ಆಯಿಲ್ ಕೈಲೇ ತುಂಬಿಸು,
ಅಯ್ಯೋ ಏನ್ ಮಾಡೋದಪ್ಪ,
ಮಕ್ಳಿಗೆ ಹೇಳ್ದಂಗೆ ಕೇಳ್ತಾರೆ. ಸೊ ಹಾಗೆ ಇಲ್ಲೊಂದು ಪ್ಲಾಂಟ್ ಹಾಕಿದ್ವಿ ನೋಡಿ. ಏನು ಪ್ಲಾಂಟ್ ಅದು ಹೇಳು?
ಯಾರಿಗೊತ್ತು.
ಅದೇನೋ ಹೆಸರು ಇದಲ್ಲಪ್ಪ ಅದ್ರದ್ದು, ಮನೆ ಒಳಗೆ ಬೆಳೆಸ್ತಿದ್ವಲ್ಲೇ ಅದನ್ನ ಕಿತ್ತಿಲ್ಲ ಹಾಕಿರೋದು. ಲಕ್ಕಿ ಬಾಂಬು ಅದು ಗೈಸ್. ಅದು ನೀರಲ್ಲಿ ಚೆನ್ನಾಗಿ ಬರ್ತಿರ್ಲಿಲ್ಲ, ಅದಕ್ಕೆಲ್ಲ ಕಿತ್ತಾಕ್ಬಿಟ್ಟು ಒಂದು ಪ್ಲಾಟು ಖಾಲಿ ಇತ್ತಲ್ವ ಇದ್ರದ್ದು ಅರೆಕದು, ಅದಕ್ಕೆ ಹಾಕಿದ್ವಿ.
ಹಾಗಂತ ನಡಿ
ನೋಡೋಣ ಬಂದಂಗೆ ಬರಲಿ ಅಂತ. ಒಣಗೋಗುತ್ತಾ ಬರುತ್ತೋ ಗೊತ್ತಿಲ್ಲ. ಹಾಗೆ ಬಿಸಿಲಲ್ಲಿ ಇಟ್ಟಿದ್ವಿ ಇವತ್ತ ಒಂದೆರಡು ಗಿಡನ. ಆಟಗಳು ನೋಡಿ. ಅವ್ನು ಎತ್ಕೊಡ್ಬೇಕಂತೆ, ಅವ್ರ ಅಮ್ಮ ಒಣಗಾಕದಂತೆ. ಹಾಂ ಕೊಡು ಮಗನೇ, ಬೇಗ ಬೇಗ. ಆಯಿಲ್ ಕೈ ಕಣೋ, ಕೈಯಲ್ಲಿ ಮಾತ್ರ ಎತ್ಕೊಡು, ಮೈಯೆಲ್ಲ ಮುಟ್ಟಿಸ್ಕೊಬೇಡ.
ಇನ್ಯಾವ್ದ್ರಲ್ಲಿ ಎತ್ಕೊಳಕ್ಕೆ?
ಮೈ ತಪ್ಕೋತವನಲ್ಲಿ
ತಪ್ಕೊಬೇಡ ಮಗ್ನೆ.
ನೋಡಿ. ಅವ್ರ ಅಣ್ಣ ಆಟ ಆಡ್ತಾ ಇರೋದಕ್ಕೆ ಇವನಿಗೆ ಖುಷಿ ಖುಷಿ. ನಿನಗೆ ಖುಷಿ ಆಗ್ತೈತಾ ನಿಮ್ಮ ಅಣ್ಣ ಆಟ ಆಡ್ತಾ ಇರೋದು? ಹಾಂ ಏನೇ ಬಿದ್ದ, ಬೀಳೋದೆಷ್ಟು ಸಲ, ಎದ್ದೇಳೋದೆಷ್ಟು ಸಲ,
ನಮ್ಮನೇಲಿ ಬಂದ
ಜಾರುತ್ತಲ್ಲ ನೆಲ.
ಗ್ರೀನ್ ಮ್ಯಾಟ್ ತಗೊಬಂದ್ ಹಾಕು ಅಂದ್ರು ನೀವ್ ಕೇಳಲ್ಲ.
ಇನ್ನೂ ದೊಡ್ಡ ಮ್ಯಾಟ್ ಬೇಕಂತೆ ಗೈಸ್ ಇವಳಿಗೆ, ಸಾಲ ಅಂತ ಹೋಗಿರೋ 3 ಮ್ಯಾಟುವೆ. ನೋಡೋಣ ಇನ್ನೊಂದು ಯಾವ್ದಾಗುತ್ತೋ ಒಂದು ಮ್ಯಾಟ್ ತಂದು ಹಾಕೋಣ. ಸೊ ನಮ್ಮ ಖುಷಿಗೆ ಮಾಡ್ತಾ ಇರೋ ಊಟದಲ್ಲೇ ನಮ್ಮ ದಿವ ಕೇಳ್ತಾನೆ ಅಂತ ಇಬ್ರಿಗೂ ಸೇರಿಸಿ ಜಾಸ್ತಿ ಮಾಡಿದ್ದಾರೆ. ತಿಂತಾನೋ ಇಲ್ಲೋ ಗೊತ್ತಿಲ್ಲ ದಿವ, ಆದರೂ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಾಂದರೆ ಅದೇ ಖುಷಿದ್ರಲ್ಲಿ ಕಿತ್ಕೊಂಡು ತಿಂತಾನಲ್ಲ ಅಂದ್ಬಿಟ್ಟು. ಇದು ಬಂದು ಸಜ್ಜಿಗೆ ಅಂತಾರಲ್ಲ ಅದು, ಶುಗರ್ ಗಿಗರ್ ಆ್ಯಡ್ ಮಾಡಲ್ಲ, ಸಪ್ಪೆ ಇದು ಚೆನ್ನಾಗಿ ತಿಂತಾನೆ. ನಮ್ಮ ಖುಷಿಗಿನ್ನ ಸಕ್ಕರೆ ನಾವು ಇನ್ನೂ ತೋರಿಸಿಲ್ಲ. ಎಲ್ಲೋ ಒಂದೊಂದು ಟೈಮು ಚಾಕ್ಲೇಟ್ ಗೀಕ್ಲೇಟು ಅವ್ರಿವ್ರು ನಮ್ಗೆ ದಿವಾನೇ ಸಾಕು ನೆಕ್ಸೋಕ್ಕೆ. ಅದು ಬಿಟ್ಟರೆ ನಾವೇನು ಕೊಟ್ಟಿಲ್ಲ ಅವನಿಗೆ ಶುಗರಿನ, ಸಪ್ಪೆ ಹಾಲು ಕುಡಿತಾನೆ. ಸೊ ಹಾಗೆ ಇದು ಸಪ್ಪೆ ಸಜ್ಜಿಗೆ, ಇದನ್ನ ಇಷ್ಟಪಟ್ಟು ಚೆನ್ನಾಗಿ ತಿಂತಾನೆ. ಏನು ಡೈಲಿ ಕೊಡಲ್ಲ,
ಬೇರೆ ಬೇರೆ ರೇಟ್.
ಬೇರೆ ಬೇರೆ ವೆರೈಟಿ. ಹಾಗೆ ನಾವು ತಿನ್ನೋ ಊಟನೂ ತಿಂತಾನೆ ನೋಡಿ. ಇದು ನೋಡಿ ನನಗೂ ಕೊಡಿ ಅಂತ ಬಂತ ಇಲ್ಲ.
ನಾವ್ ತಿನ್ನ ಬೇರೆ ವೆರೈಟಿಗಿಂತ ನಾವ್ ತಿನ್ನೋ ಊಟನೇ ಪಲಾವು, ಪುಳಿಯೋಗರೆ ಆ ಥರ ಎಲ್ಲ ತಿಂತಾನೆ.
ಹಾಂ ಚೆನ್ನಾಗಿ ತಿಂತಾನೆ ನಮ್ಮ ಖುಷಿ. ನೋಡಿ ಸುಟ್ಟ ಸುಟ್ಟ ಅಂತ ಅವನಿಗೆ ಕೊಟ್ಟೆ ಇಲ್ಲ. ಇನ್ನು ನಾವು ಮಾತಾಡ್ತಿದ್ವಲ್ಲ ವಿಡಿಯೋದಲ್ಲಿ, ಕೇಳಿಸ್ಕೊಂಡು ನೋಡಿ ಬಂದ.
ಮುಟ್ಬೇಡ, ಸುಟ್ಟ ಅಲ್ವಾ?
ಖುಷಿ ಹೇಯ್ ಒಂದೇ ಆಟ ಆಡ್ತಾ ಇದೆಯಾ? ಹಾಗೆ ಗೈಸ್, ನಿಮ್ಮ ಮನೇಲಿ ಮಕ್ಕಳಿದ್ರೆ ಮಕ್ಕಳ ಮುಂದೆ ಬಿಸಿದು ಲೋಟ ನೀರು ಆಗಲಿ ಕಾಫಿ ಆಗಲಿ ಕುಡಿಯೋಕ್ಕೆಲ್ಲ ಹೋಗ್ಬಿಡಿ. ಅವು ಯಾವ ಟೈಮಲ್ಲಿ ಹೆಂಗೆ ಮಾಡ್ತಾವೆ ಅಂತ ಹೇಳೋಕ್ಕಾಗಲ್ಲ. ಸೊ ಆಗ ಗೊತ್ತಿರುತ್ತೆ, ಚಿಕ್ಕ ಮಕ್ಕಳಲ್ವ, ಒಂದು ಸ್ವಲ್ಪ ಗೊತ್ತಾಗುತ್ತೆ ನಾವು ಮಾಡೋಕ್ಕೋದ್ರೆ ಎಳ್ಕೊಂಬಿಡ್ತಾರೆ ಮೈ ಮೇಲೆ. ನೋಡಿ ತೋರಿಸ್ತಾ ಇರೋದು ಬಂದು ಈ ರೀತಿ ಆಗಿದೆ ಅಂತ. ಜಾಸ್ತಿ ನೋವು ಮಗನೇ. ಹಾಗೆ ಈ ಥರ ಆಯ್ತಿರ್ಲಿಲ್ಲ, ಇವ್ರು ಭಯ ಪಟ್ಕೊಂಡ್ಬಿಟ್ಟು ನೀರು ಹಾಕ್ಬಿಟ್ಟಿದ್ದಾರೆ. ನೀರು ಹಾಕ್ಬಾರ್ದಿತ್ತು.
ನೀರ್ ಹಾಕ್ಬಾರ್ದು. ನಾನೇನ್ ಭಯ ಪಟ್ಟಿದ್ದಿಲ್ಲ, ನಮ್ಮ ಅಮ್ಮವರೇ ಭಯ ಪಟ್ಬಿಟ್ರು, ಹಿಂಗ ಆಗ್ಬಿಡ್ತಲ್ಲ ಅನ್ಬಿಟ್ಟಿ.
ಮನೆಯವರೆಲ್ಲ ಭಯ ಪಟ್ಬಿಟ್ಟು. ಹಾಂ,
ಅದ್ರಿಂದ ನಾ ಅಮ್ಮ ಏನ್ ತಕ್ಷಣ ನೀರ್ ಹಾಕ್ಬಿಡ್ತು.
ಸೊ ಅದರಿಂದ
ನನ್ ನಿತು, ನಾ ಅಮ್ಮಂಗೇನೆ, ನಮ್ಮ ಅಮ್ಮ ಇಬ್ರು ನಿತು, ನನ್ನ ತಮ್ಮ ಮತ್ತೆ ನಮ್ಮ ಅಮ್ಮ ನೀರ್ ಎರ್ಚ್ಬಿಟ್ರು. ಅದು ಬೊಬ್ಬೆ ಬಂದ್ಬಿಡ್ತು ಫ್ರೆಂಡ್ಸ್ ಫುಲ್ಲು.
ನೀರು ಹಾಕಿಲ್ಲ ಅಂದರೆ ಬೊಬ್ಬೆ ಬರ್ತಿರ್ಲಿಲ್ಲ ಅದು, ಆ ಥರ ಗಾಯನೂ ಆಯ್ತಿರ್ಲಿಲ್ಲ.
ಯಾರನ್ನು ಯಾರೇ ಸುಟ್ಕೊಳ್ಳಿ, ಯಾರೇ ಏನಾದ್ರು ಫಸ್ಟ್ ನೀರ್ ಹಾಕೋಬಿಡಿ.
ಬೈ
ನನ್ಗೂ ಸೇಮು ಈ ಏಜಲ್ಲೇ ಈ ಎಲ್ಲ ನನ್ಗೂ ಬುದ್ಧಿ ಬಂದಿತ್ತು. ಆ ಏಜಲ್ಲೇ ನನ್ನ ತಮ್ಮ, ನಮ್ಮ ಅತ್ತೆ ಮಗ ಅದನು ಅಂತ ಇದ್ದಾನೆ, ಅವನು ನನಗೆ ಇಲ್ಲಿ ಎರ್ಚ್ಬಿಟ್ಟಿದೆ, ಇಲ್ಲಿ ಈ ಪ್ಲೇಸಲ್ಲಿ ಎರ್ಚಿದ. ಅದನ್ನು ಅಷ್ಟೇ ನೀರ್ ಹಾಕ್ಬಿಟ್ರು ನಮ್ಮ ಮಾಮ ಅವರು, ಅದು ಫುಲ್ ಬೊಬ್ಬೆ ಬಂದ್ಬಿಟ್ಟಿತ್ತು ನನ್ಗೂನು ಕೂಡ.
ನೀರು ಹಾಕಿಲ್ಲ ಅಂದರೆ ಅದು ಉರಿಯುತ್ತೆ. ಒಂದು ಸ್ವಲ್ಪ ಫ್ಯಾನಲ್ಲಿ ಇಟ್ಟರೆ ತಣ್ಣಗಾಗಿರೋದು. ಆಮೇಲೆ ಕೋಲ್ಡ್ ಕ್ರೀಮ್ ಬರುತ್ತಲ್ಲ ಬರ್ನಲ್ಲು, ಆ ತಂದು ಹಚ್ಚಿರ ಆಯ್ತಿತ್ತು.
ಕೋಲ್ಡ್ ಕ್ರೀಮ್ ಹಾಕಿದ್ರೆ ಆಗಿರೋದು. ಇವಾಗ್ಲೂ ಏನೋ ಹೋಗಿಲ್ಲ ಅದೇ ಎಲ್ಲ ಸಣ್ಣ ಪುಟ್ಟದು ಚಿಕ್ಕ ಹುಡುಗರೆಲ್ಲ ಇದ್ದಾಗ ಆಗುತ್ತೆ, ಎಲ್ಲಾರ್ಗು ಆಗಿರುತ್ತೆ, ಏನೇನೋ ನಡೆದಿರುತ್ತೆ ಚಿಕ್ಕ ಇದ್ರಾಗ ಇದ್ದಾಗ.
ಈ ಮಾರ್ಕ್ ನಾವು ಹೋಗಿಸ್ಬೇಕು ಹೆಂಗಾರು ಮಾಡಿ,
ಆದ್ರೆ ಅದ್ರ ಆದಾಗ ಅಮ್ಮಂದಿರ್ಗಿರುತ್ತಲ್ಲ ಪರಿಸ್ಥಿತಿ, ಅದಂತೂ ಬೇಡಪ್ಪ.
ಭಯ ಆಗುತ್ತಲ್ಲ.
ಎಷ್ಟು ಹುಷಾರಾಗಿ ನೋಡ್ಕೋಬೇಕು ಯಪ್ಪ. ನನ್ಗೆ ಇಲ್ಲಿದ್ದಾಗ ಅದ್ರ ಆಗಿದ್ರೆ ನಿಜವಾಗ್ಲೂ ನನ್ ಕೈಲಿ ಬೇಗ ಆ ಗಾಯ ಮಾಯಸಕ್ ಆಗ್ತಿರ್ಲಿಲ್ವೇನೋ. ನನ್ಗೆ ಅಷ್ಟು ನೋಡ್ಕೊಳಕಂದ್ರೆ ಅವನು ಆಟ ಮಾಡೋನು, ಏನೇನೋ ಒಂಥರ ಆಡೋನಲ್ಲಿ. ನಮ್ಮ ಅಜ್ಜಿ ಅಲ್ಲ, ನಮ್ಮ ಅಜ್ಜಿ ಅಂತ ನಮ್ಮ ಅಮ್ಮ ಇರಕ್ಕೆ, ಅವನ ಅಜ್ಜಿ ಅಂತಾರಲ್ಲ, ಅವ್ರ ಅಜ್ಜಿ ಇರಕ್ಕೆ ನಿಜವಾಗ್ಲೂನು ಬೇಗ ಹುಷಾರಾಗೈತದು.
10 ದಿನ ಗೈಸ್, ಈ ಚಳಿಗಾಲದಲ್ಲಿ 10 ದಿನ ಬಟ್ಟೆ ಹಾಕಿಲ್ಲ ಅವನಿಗೆ. ಬಟ್ಟೆ ಹಾಕಿದ್ರೆ ನೋವುತ್ತೆ ಅಂತ, ಸೊ ಉರಿಯುತ್ತೆ ಅಂತ ಹಂಗೆ ಬರೀ ಮೈಯಲ್ಲಿ 10 ದಿನ.
ಅಷ್ಟು ನನ್ ಪಕ್ಕ ಬರ್ತಾನೆ, ನನ್ನ ಹತ್ರ ಬರ್ತಾನೆ ಇರ್ಲಿಲ್ಲ ಫ್ರೆಂಡ್ಸ್ ಅವನು. ಅಮ್ಮ ಮಾಡಿದ್ಲು ಅಂತ ಅನ್ಕೊಂಡು ಏನೋ ಅಂತ ಬರ್ತಾನೆ ಇರ್ಲಿಲ್ಲ. ಅವ್ರ ಅಜ್ಜಿನೇ ಬೇಕಾಗಿತ್ತು ಅವನಿಗೆ.
ಅದು ಯಪ್ಪ ಈ ಚಳಿಲಿ ಚಳಿ ಚಳಿ ನಾನು ಬಟ್ಟೆ ಬೇರೆ ಹಾಕ್ತಿರ್ಲಿಲ್ಲ, ಆಮೇಲೆ ಗಾಯ ನೋಡಕ್ ಆಗ್ತಿರ್ಲಿಲ್ಲ ಅಷ್ಟು ಹೆಂಗೆ.
ಬಟ್ಟೆ ಹಾಕಿ ಬಟ್ಟೆ ಹಾಕಿ ಅನ್ನೋದು.
ಹ್ಞೂ
ನಾವ್ ಒಂದ್ ಟವಲ್ ಕಟ್ಬಿಟ್ಟು ಸುಮ್ನೆ ಬಿಡವು. ಅದಕ್ಕೆ ಲಾಗ್ ಊರಲ್ಲಿ ಇದ್ದಾಗ ಮಾಡಕ್ಕಾಗಿಲ್ಲ ಅರ್ಧ. ಇನ್ನೊಂದು
ಹ್ಞೂ ಸೊ ಅದರಿಂದ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಮಕ್ಕಳನ್ನ.
ಅದೇನೇ ಮಿನಿ ಲಾಗ್ ಮಾಡೋಣ ಅಂತ ತುಂಬಾ ಎಲ್ಲ ಇದ್ ಮಾಡ್ಕೊಂಡಿದ್ದೆ. 3 ದಿನ ಆಯ್ತು, ಮತ್ತೆ ಹಂಗ ಆಗ್ಬಿಡೋದ್ರಿಂದ ಮಾಡಕ್ ಹೋಗ್ಲಿಲ್ಲ, ಸ್ಟಾಪ್ ಮಾಡ್ಬಿಡೆ.
ಸ್ಟಾಪ್ ಮಾಡಿದ್ರು.
ಯಪ್ಪ ನಿಜವಾಗ್ಲೂ
ಅವ್ರು ಡಾಕ್ಟ್ರ್ ಹೇಳಿದ್ರು, ಡಾಕ್ಟ್ರ್ ಹಾಸ್ಪಿಟ್ಲ್ಗೆ ತೋರಿಸ್ತು, ಏನಾಗಲ್ಲ ಅಂತ ಹೇಳಿದ್ರು.
ಏನಾಗಲ್ಲ.
10 ದಿನ ಬೇಕು ಹುಷಾರಾಗಕ್ಕೆ ಅಂದರೆ 10 ದಿನ ಕರೆಕ್ಟಾಗಿ ಹುಷಾರಾಯ್ತು ಅದು.
ಇಲ್ಲಿ ದಿವಿ, ಖುಷಿ ಖುಷಿ ಇಲ್ಲಿ ನೋಡಮ್ಮ,
ಬಟ್ ಕಲೆ ಹಂಗೆ ಉಳ್ಕೊಂಡಿದ್ದೆ. ಏ ಇವನು ನೋಡಿ, ಇವನು ಖುಷಿ ಕೊಡೋಕೆ ಹೋದ್ರೆ ಇವನು ಉಳಿಸ್ಕೊಂಡು ಹೋಗಿ ತಿಂತ. ಚೆನ್ನಾಗಿದೆ ಮಗನೇ ಸಪ್ಪೆದು.
ಚೆನ್ನಾಯ್ತಾ ಮೊನ್ನೆ? ಹೋಗ್ತೀನಿ ನಾನು. ಇದು ಪಾಪಕ್ಕೆ ತಿನ್ನಿಸ್ತೀನಿ
ಇವನೇ ಪಾಪ.
ಪ್ಲೀಸ್ ಮೊನ್ನೆ ನೀವು ತಿನ್ನೋಗಿ, ನೀವು ತಿಂತೀರಲ್ಲ.
ಕೊಡು ಕೊಡು ಖುಷಿ ಕೊಡು, ಖುಷಿ ಕೊಡು,
ಹೋಗೋ ನೋಡಿ ಫ್ರೆಂಡ್ಸ್, ಅವನ್ ಕೈಯಿಂದ ಸ್ಪೂನ್ ಕಿತ್ಕೊಂಡ್ಬಿಟ್ರೆ ಖುಷಿ ಹೆಂಗ್ ಆಡ್ದಂಗ್ ಗೊತ್ತಾ?
ಖುಷಿ ಕೊಡು ಖುಷಿಗೆ.
ನನ್ ಕಿತ್ಕೊಂಬಂದೆ.
ಆಡ್ತಿಲ್ಲ ಇವಾಗ ಯಾಕೋ ಕಿತ್ಕೋತಾನೆ ನೋಡಿ, ಅವನು ಕಿತ್ಕೋತಾನೆ. ಪೀಸ್ಕೊ ಮಗ್ನೆ.
ಕೊಡೆ ಕೊಡೆ ಅವನಿಗೆ ಕೊಡು. ಸೊ ಓಕೆ, ತಿನ್ನಿ ನೀವು ಊಟ.
ವಾವ್.
ಹೆಮ್ಮೆ ಆಗೈತಂತ.
ಬಿಡು ತಗ್ಗಿ, ಹೆಂಗ ಹಾಕೋಬೇಡ್ದು. ಇವ್ನು ನಡ್ಚ ಫ್ರೆಂಡ್ಸ್, ಎಲ್ಲದಕ್ಕೂ ಎಡದ ಕೈನೇ ಯೂಸ್ ಮಾಡ್ತಾನೆ. ಇಷ್ಟ ಇಲ್ಲ.
Hi guys, good morning. ಇದು next time morning video continue ಮಾಡ್ತಾ ಇದ್ದೀನಿ. ನೆನ್ನೆ ವಿಡಿಯೋ ಏನು ಮಾಡೋಕ್ಕೋಗಲಿಲ್ಲ. ಸೊ ಹಾಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
Happy new year friends.
So ನಾವು ನೆನ್ನೆ ಏನು ಸೆಲೆಬ್ರೇಟ್ ಮಾಡೋಕ್ಕೋಗ್ಲಿಲ್ಲ, ಈ ಮಕ್ಳು ಇಟ್ಕೊಂಡು ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ ಅಂದ್ಕೊಂಡು ಮಾಡೋಕ್ಕೇನು ಹೋಗಲಿಲ್ಲ. ಇವರು ಮಲ್ಕೊಂಬಿಟ್ರು, ನಿನ್ನೆ ನಿದ್ದೆ ಮಾಡಿರಲಿಲ್ಲ, ಸಂಜೆನೆ ಮಲ್ಕೊಂಬಿಟ್ರು. ಇನ್ನೇ ಎಬ್ಬಿಸೋದು ಬೇಡ ಅಂತ ನೈಟು ನಾವು ಏನು ಮಾಡೋಕ್ಕೋಗ್ಲಿಲ್ಲ, ಮಲ್ಕೊಂಬಿಟ್ರು.
ಅಲ್ಲಿ ಹ್ಯಾಪಿ ನ್ಯೂ ಇಯರ್ ಹೇಳ.
12 ಗಂಟೆಯಲ್ಲಿ ಪಟಾಕಿ ಹೊಡಿತಾವ್ರೆ ಮಲಗಿದ್ರೆ.
Happy new year.
ಸೊ ನಮ್ಗೇನಿದೇನು ಹೊಸ ವರ್ಷ ಅಲ್ವಾ, ಕ್ಯಾಲೆಂಡರ್ ಚೇಂಜ್ ಆಗುತ್ತೆ ಅಷ್ಟೇ.
ಹಾ,
ನಮ್ಗೇನಿದ್ರು ಯುಗಾದಿಗೆ ಹೊಸ ವರ್ಷ.
New year,
happy new year ಹೇಳು, happy new year, new year ಅಷ್ಟೇ ಬರೋದು ಹ್ಯಾಪಿ.
new year, new year ಹೇಳ ಮಮ್ಮಿ.
ಏಯ್ ಖುಷಿ, ನೀನು ಹೇಳು ಹ್ಯಾಪಿ. ಆಯ್ತಾಯ್ತು ಆಯ್ತು, ಬೇಡ. ಸೊ ಇವಾಗ ಹೊಸ ವರ್ಷದ ಏನಪ್ಪ ನಮ್ಮದು ರೆಸಲ್ಯೂಷನ್ ಏನು ಮಾಡ್ಕೊಂಡಿದ್ದೀವಿ ಅಂದರೆ, ನಮ್ಮ ನವಿ ಮುಂದಿನಷ್ಟೊತ್ತಿಗೆ 10 kg ಸಣ್ಣ ಆಗಬೇಕು ಅಂತ. ನಾನು ಹೆಚ್ಚಿಗೆ ದುಡಿಬೇಕು, ಸ್ವಲ್ಪ ಸೇವಿಂಗ್ ಮಾಡಬೇಕು, ಇದು ನಮ್ಮದು. ಸೊ ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರಾ ಕಮೆಂಟ್ ಹಾಕಿ. ಹಲೋ ಮಗನೇ, ಹ್ಞೂ ಹ್ಞೂ ಅಂತೆ. ಸೊ ಬನ್ನಿ ಇವತ್ತಿನ
ನಮ್ಮ ಮಕ್ಳ ಜೊತೆ ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೇಕು.
ಟೈಮ್ಸ್ ಊರಿಗಂತ ಕಳ್ಸಲ್ಲ ಇನ್ಮೇಲೆ, ದಿವನ್ ಮಾತ್ರ ಕಳ್ಸಲ್ಲ, ಖರೀದಿ ಮಾಡ್ಬಿಟ್ಟು ಬಂದ.
ಹ್ಮ್ ಹ್ಮ್
ಸೊ ನಮ್ಮದು ಟೀ ಕುಡಿತಾ ಇದೀವಿ, ನಮ್ಮ ನವಿಯವ್ರದ್ದು ಗ್ರೀನ್ ಟೀ. ಸೊ ತರಿಸ್ಕೊಂಡಿರೋದು ಖಾಲಿ ಮಾಡ್ಬೇಕಲ್ಲ, ಯಾರು ಕುಡಿಬೇಡಿ ಅಂತ ಹೇಳಿದ್ದೀರಾ, ಖಾಲಿ ಮಾಡ್ತಾರ. ಸೊ ಹಾಗೆ ನಮ್ಮ ಟೀ ಯಾವ ರೀತಿ ಕಾಯಿಸಿದಾರೆ ಹೊಸ ವರ್ಷ ದಿನ ಫಸ್ಟ್ ದಿನ. ಏನು ಎಷ್ಟೊಂಥರ ಸ್ವೀಟ್ ಹಾಕಿದ್ಯಾ?
ವರ್ಷ ವರ್ಷ ಅಲ್ವಾ ಮಗ, ಅದಕ್ಕೆ ಫಸ್ಟ್ ದಿನ ಅಂತ ಚೆನ್ನಾಗಿ ಸಿಹಿ ಹಾಕೊಟ್ಟಿದ್ದೀನಿ ಚೆನ್ನಾಗಿ.
ಅಯ್ಯೋ ಬಾ,
ಈ ವರ್ಷ ಫುಲ್ ಸ್ಪೀಡ್ ಸ್ಪೀಡಾಗಿ ಮಾತಾಡ್ಲಿ.
ಸ್ವೀಟ್ ಸ್ವೀಟಾಗಿ ಮಾತಾಡಿ, ಸ್ವೀಟ್ ತಿನ್ನೋದು ಬೇಡ. ಹೆವಿ ಸ್ವೀಟ್ ಹಾಕಿದಲ್ಲ ಗೈಸ್ ಹೊಸ ವರ್ಷ ಅಂತ. ಹೊಸ ವರ್ಷಕ್ಕೆ ಏನು ಸ್ವೀಟ್ ಮಾಡ್ತೀರಾ ಅದು? ಓಕೆ
ಕೇಕ್ ತರಿಸ್ತೀನಿ ಅಷ್ಟೇ. ಹಾ, ಸ್ವೀಟ್ ಅಲ್ಲ ಫ್ರೆಂಡ್ಸ್, ಏನಂದ್ರೆ ಮಕ್ಳು ಇಟ್ಕೊಂಡು ಮಾಡಕ್ಕೆ ಆಗಲ್ಲ.
ನೋಡಿ, ರಾತ್ರಿ ಕಟ್ ಮಾಡೋದು ಇವಾಗ ಕಟ್ ಮಾಡಿ.
ಅಯ್ಯೋ, ನೆನ್ನೆನೆ ಸುಸ್ತಾಗ್ಬಿಟ್ಟಿದೀನಿ, ಮನೆ ಕೆಲಸ ಒಸಿ ಇರ್ಲಿಲ್ಲ ಫ್ರೆಂಡ್ಸ್. ಯಪ್ಪ, ಊರಿಂದ ತಿಮ್ಲಾಪುರದಿಂದ ಬಂದಾಗಿಂದಾನು ಏನೂ ಸರಿಯಾಗಿ ಮಾಡ್ಕೊಂಡೇ ಇರ್ಲಿಲ್ಲ. ನಿನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದು.
ನಿನ್ನೆ ಫುಲ್ ಕ್ಲೀನ್ ಮಾಡ್ಕೊಂಡಿದ್ದಾರೆ.
ಆದ್ರೂ ಇನ್ನೂ ಬಟ್ಟೆಗಳು ಜೋಡ್ಸೋದಿದೆ, ಬೀರೋವೆಲ್ಲ ಅಂಟ್ಕೊಬಿಟ್ಟಿದೀನಿ, ಅದೆಲ್ಲ ಜೋಡ್ಸೋದಿದೆ. ಅದು ಯಾವಾಗ ಜೋಡಿಸ್ತೀನೋ ಇನ್ನು. ಮದ್ವೆಗೆ ಬಟ್ಟೆಗಳು ತಗೋಬೇಕು, ಅದು ಇನ್ನೂ ಆಗಿಲ್ಲ. ಸ್ಯಾರಿ ಹೊಲೆ ಕೊಡ್ಬೇಕು, ಅದೂ ಆಗಿಲ್ಲ. ಏನ್ ಕೆಲ್ಸನೂ ಆಗಿಲ್ಲ. ಎಲ್ಲ ಈ ವರ್ಷದಲ್ಲಿ ಮಾಡ್ಬೇಕು.
ನಮ್ಮ ಬೇಬಿಗೆ ಮಸಾಜ್ ಮಾಡ್ತಾ ಇದ್ರು, ಆಯಿಲ್ ಮಸಾಜು.
ಈ ತಿಂಗಳು.
ಖುಷಿ ಅವ್ರ ಅಣ್ಣ ಟಾಯ್ಲೆಟ್ಗೆ ಹೋಗಿದ್ದಾನೆ ಅಂತ ಬಗ್ಗಿ ಬಗ್ಗಿ ನೋಡ್ತಾವನೆ.
ಏ ಕೂಚು ಮನೆ.
ಹೊಸ ವರ್ಷ ದಿನ ಅಳಿಸ್ಬಾರ್ದು ಮಗನೇ.
ಅವ್ರ ಅಣ್ಣ ಬೇಕು ಹಂಗೆ. ಅಷ್ಟ್ ದಿನ ಇರ್ಲಿಲ್ವೇನೋ ಅಣ್ಣ ಇರ್ಲಿಲ್ಲ.
ಓಯ್ ಖುಷಿ, ಇಲ್ಲೋಡು.
ಅಣ್ಣ ಬುಡ್ಡಿ.
ಓ ಫುಲ್ ಆಯಿಲ್. ಇಷ್ಟು ದಿನ ಆಗ್ತಿರ್ಲಿಲ್ಲ, ಈ ಹೊಸ ವರ್ಷದಿಂದ ಪ್ರತಿದಿನ ಹಚ್ಚಿ ಪ್ರತಿದಿನ ಸ್ನಾನ ಮಾಡಿಸ್ಬೇಕು ಅನ್ನೋದು ಇದೊಂದು ಆಗಿದೆ ಇವತ್ತಿಂದ. ಇವನು ನಮ್ಮ ಖುಷಿಗೆ ಡೈಲಿ ಸ್ನಾನ ಮಾಡಿಸ್ತಿರ್ಲಿಲ್ಲ ನಾವು, 2 ದಿನಕ್ಕೆ ಒಂದಿನ ಮಾಡಿಸ್ತೀವಿ, ಚಿಕ್ಕ ಪಾಪು ಅಂತ ಶೀತ ಆಗುತ್ತೆ ಅಂತ. ಇನ್ಮೇಲೆ ಡೈಲಿ ಮಾಡಿಸ್ಬೇಕು. ಏ ಖುಷಿ, ಅಲ್ಲಿ ನೋಡಿ ಅವ್ರ ಹಣ್ಣು ನೋಡೋಕ್ಕೆ ಬಗ್ಗಿ ಬಗ್ಗಿ. ಸೊ ಹಾಗೆ ನೋಡಿ, ಹೊಸ ವರ್ಷದಿಂದ ಹೊಸ ಗೆಸ್ಟ್ ಬಂದಿದ್ದಾರೆ. ಯಾರಂತ ಗೊತ್ತಾಯ್ತಾ? ಯಾರು? ಗಗನ್. ಸೊ ಇವನ್ ಬಂದು ಹಳೆ ಮನೆ ಹತ್ರ ಇದ್ರಲ್ಲ, ಆ ಮನೇಲಿ ನೋಡಿದ್ದೀರಾ ನೀವು. ನಮ್ಮ ನವಿ ಎಲ್ಲಾರ್ಗು ಆಯಿಲ್ ಹಚ್ಚಿದ್ದಾಳೆ, ಇವಳಿಗೆ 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 ನಂಗೆ ಎಲ್ಲಾರ್ಗು. ಸೊ ಗಗನ್ ಬಂದಿದ್ದ, ಗಗನ್ ಹಚ್ಚುತ್ತೀರಾ? ಅವ್ನು ಸ್ನಾನ ಮಾಡ್ಕೊಂಡು ಬಂದಿರಂಗ ಹೊಸ ವರ್ಷದ ದಿನ. ಎಲ್ಲ ನಮಗೆಲ್ಲ ವಿಶ್ ಮಾಡ್ಬಿಟ್ಟು ಚಾಕ್ಲೇಟ್ ಕೊಟ್ಬಿಟ್ಟು, ಎಲ್ಲ ಚಾಕ್ಲೇಟು ನಮಗೆಲ್ಲ 5 ರುಪೀಸ್ ಚಾಕ್ಲೇಟ್ ಅಂತೆ, ದಿವಂಗೆ ಮತ್ತೆ ಖುಷಿಗೆ 10 ರೂಪಾಯಿನಂತೆ. ದಿವ ಓಕೆ ತಿಂತಾನೆ, ಖುಷಿ ತಿನ್ನಲ್ಲ.
ಫ್ರೆಂಡ್ಸ್, ಇವಾಗ ನೋಡಿ ಇಲ್ಲಿ ನಮ್ಮ ಅತ್ತೆ ಖುಷಿ ಬೇಬಿನ ಹಿಡ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾರೆ. ಇಲ್ಲಿ ನೋಡಿ ನಮ್ಮ ಮಾಮ ದಿವಿತ್ಗೆ ಸ್ನಾನ ಮಾಡಿಸ್ತಿದ್ದಾರೆ ನೋಡಿ ಇಲ್ಲಿ.
ಹಾಯ್ ಮಾಡ್ತೀವಿ, hi hi, happy new year ಎಲ್ಲರೂ ಹೇಳಿ, ಹ್ಯಾಪಿ ನ್ಯೂ ಇಯರ್.
ಸ್ನಾನ ಮಾಡ್ಬೇಕಾದ್ರೆ ಹ್ಯಾಪಿ ನ್ಯೂ ಇಯರ್.
ಸ್ನಾನ ಮಾಡಿ ಸಿಗ್ತೀವಿ ಫ್ರೆಂಡ್ಸ್ ನಿಮಗೆ.
ಫ್ರೆಂಡ್ಸ್ ನೋಡಿ ಇಲ್ಲಿ ಇವಾಗ ನಾನು ನಮ್ಮ ಮಾಮಂಗೆ ಹೇಳಿದ್ದೆ ಬುದ್ಧ ಹತ್ರ ಕಾಯಿನ್ ಇಡಬೇಕು ಅಂತ, ಇಟ್ಟಿದ್ದಾರೆ ನೋಡಿ ಇಲ್ಲಿ. ಮತ್ತೆ ಈ ವಸ್ತು ಏನು ನಮ್ಮ ಅತ್ತೆ ಮುಟ್ಟಕ್ ಬಿಡ್ತಿಲ್ಲ. ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಇಲ್ಲಿ ನೋಡಿ ಇವಾಗ ನಮ್ಮ ಸ್ಕೂಲ್ ಹತ್ರ ಕಟ್ತಿರೋದು ಒಂದು ಅಪಾರ್ಟ್ಮೆಂಟ್ ಕಟ್ತಾ ನೋಡಿ. ಲಾಸ್ಟಲ್ಲಿ ಕ್ರೈನ್ ಕಾಣಿಸ್ತಿದೆಯಲ್ಲ, ಅಲ್ಲಿ ನಮ್ಮ ಸ್ಕೂಲ್ ಹತ್ರ ಅಪಾರ್ಟ್ಮೆಂಟ್ ಕಟ್ತಾ ಇದ್ದಾರೆ. ಹಲೋ ಫ್ರೆಂಡ್ಸ್, ನೋಡಿ ಇಲ್ಲಿ ನಮ್ಮ ಸ್ಕೂಲ್ ಹತ್ರ ಅಪಾರ್ಟ್ಮೆಂಟ್ ಕಟ್ತಾ ಇದ್ದಾರೆ ನೋಡಿ ಇಲ್ಲಿ. ನೋಡಿ, ನೋಡಿದ್ರ ಫ್ರೆಂಡ್ಸ್, ಎರಡೆರಡು ಕಡೆ ಕಟ್ತಾ ಇದ್ದಾರೆ.
ಸೊ ಓಕೆ ಗೈಸ್, ನಮ್ಮ ಬೇಬಿದು ದಿವಾ ಬೇಬಿ ಸ್ನಾನ ಆಯ್ತು, ಇವಾಗ ಖುಷಿ ಬೇಬಿ ಸ್ನಾನ ಮಾಡಿಸ್ಬೇಕು. ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತೀವಿ. ನಿಮಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಬಾಯ್ ಬಾಯ್.
ಪೌಡರ್ ಮೆತ್ಕೊಂಡಿದ್ದೀನಿ, ಅವನೇ ಮೆತ್ತಕ್ಕೆ ಹೋಗಿದ್ದು. ಸೊ ನೆಕ್ಸ್ಟ್ ವಿಡಿಯೋ ಕೇಕ್ ಕಟ್ ಮಾಡ್ತೀವಿ ಇವಾಗ. ಸೊ ಎಲ್ಲ ನೈಟ್ 12 ಗಂಟೆ ರಾತ್ರಿ ಕಟ್ ಮಾಡ್ರೆ, ನಾವು ನೋಡಿ ಮಧ್ಯಾಹ್ನ ಕಟ್ ಮಾಡ್ತಾಯಿದ್ವಿ. ಸೊ ಹೊಸ ವರ್ಷ ದಿನ ಯಾವಾಗ ಕಟ್ ಮಾಡ್ರೆ ನಡೀತೆ. ನಮ್ಮ ಫ್ಯಾಕ್ಟ್ರಿಲೆಲ್ಲ ಮಧ್ಯಾಹ್ನನೇ ಕಟ್ ಮಾಡೋದು ನಾವು, ರಾತ್ರಿ ಹೊತ್ತಿರಲ್ವಲ್ಲ, ಅದರಿಂದ ಮಧ್ಯಾಹ್ನ ಕಟ್ ಮಾಡ್ತೀವಿ. ಸೊ ಅದರಿಂದ ಇಲ್ಲೂ ಮಧ್ಯಾಹ್ನ ಕಟ್ ಮಾಡ್ತೀವಿ ಹೊಸ ವರ್ಷ ದಿನ. ಸೊ ಇವಾಗ ಒಬ್ಬ ಫ್ರೆಶ್ ಆಗಿದ್ದಾನೆ, ಇನ್ನೊಬ್ಬ ಫ್ರೆಶ್ ಆಗಬೇಕು, ಅವರು ಫ್ರೆಶ್ ಆಗಬೇಕು.
12 ಗಂಟೆ ಆಗಿ ಎಷ್ಟೊತ್ತು ನಾವು ಕೇಕ್ ತರಬೇಕು.
ಓಕೆ ಗೈಸ್, ಈ ವಿಡಿಯೋಗೆ ಏನು ಮಾಡ್ತೀವಿ, ನಿಮ್ಗೆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Bye bye
Bye bye
Bye
Diva, bye.
bye ಮಾಡು ಮೊನ್ನೆ.
ಬಾಯ್.